ಪಾಂಡವಪುರ ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟ ತಾಲೂಕು ಘಟಕ ಹಾಗೂ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ವತಿಯಿಂದ ತಾಲೂಕು ಆಡಳಿತ ಸೌಧದ ಕಚೇರಿ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ತಾಲೂಕು ಆಡಳಿತ ಸೌಧ ಕಚೇರಿ ಮುಂಭಾಗ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಉಪ ವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್, ತಹಸೀಲ್ದಾರ್ ಎಸ್ ಸಂತೋಷ್, ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ರಮೇಶ್, ತಾಲೂಕು ಅಧ್ಯಕ್ಷ ಬಿಕೆ ಯೋಗೇಶ್, ಯುವ ಅಧ್ಯಕ್ಷ ದೀಪು ಸೇರಿದಂತೆ ಅನೇಕ ಗಣ್ಯರು ಪುಷ್ಪಾರ್ಚನೆ ಮಾಡಿದರು. ನಂತರ ಕಚೇರಿ ಆವರಣದ ವೇದಿಕೆಯಲ್ಲಿ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ಗಣ್ಯರೊಂದಿಗೆ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಯಲಹಂಕ ಪ್ರದೇಶದಲ್ಲಿ ರಾಜಾಳ್ವಿಕೆ ನಡೆಸುತ್ತಿದ್ದ ನಾಡಪ್ರಭು ಕೆಂಪೇಗೌಡರು ನಾಡಿನ ಜನರಿಗೆ ಅನುಕೂಲ ಮಾಡಬೇಕೆಂಬ ಉದ್ದೇಶದಿಂದ ಬೆಂಗಳೂರು ನಗರವನ್ನು ನಿರ್ಮಿಸಿದರು. ಐನೂರು ವರ್ಷಗಳ ಹಿಂದೆಯೇ ಅವರ ಪರಿಕಲ್ಪನೆಯಲ್ಲಿ ಎಲ್ಲ ವರ್ಗದ ಜನರಿಗೂ ಅನುಕೂಲವಾಗುವಂತೆ ಅರವತ್ನಾಲ್ಕು ಪೇಟೆಗಳನ್ನು, ಕೆರೆ ಕಟ್ಟೆಗಳು, ದೇವಾಲಯ, ಉದ್ಯಾನವನ, ರಸ್ತೆಗಳನ್ನು ನಿರ್ಮಿಸಿದ್ದರು. ಕೆಂಪೇಗೌಡರು ನಿರ್ಮಿಸಿದ ಬೆಂಗಳೂರು ಇಂದು ಜಾಗತಿಕವಾಗಿ I T ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಉತ್ತುಂಗ ಸ್ಥಿತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿದೆ. ಬೆಂಗಳೂರು ನಗರದಲ್ಲಿ ಜಾತಿ ಭೇದ, ಮತ ಪಂಥ, ಧರ್ಮಗಳಲ್ಲದೆ ಎಲ್ಲ ಜನಾಂಗದವರು ವಾಸಿಸುವ ಮೂಲಕ ಬದುಕು ಕಟ್ಟಿಕೊಂಡಿದ್ದಾರೆ ಎಂದು ಬಣ್ಣಿಸಿದರು. ನಾಡಪ್ರಭು ಕೆಂಪೇಗೌಡರು ಕೃಷಿ, ನೀರಾವರಿ ಕ್ಷೇತ್ರಕ್ಕೆ ಒತ್ತು ನೀಡಿದ್ದರು. ನೀರಿನ ಮಹತ್ವ ಅರಿತಿದ್ದ ಕೆಂಪೇಗೌಡರು ಅಂದಿನ ಕಾಲದಲ್ಲಿಯೇ ಇನ್ನೂರ ಅರವತ್ತು ಕೆರೆ ಕಟ್ಟೆಗಳನ್ನು ನಿರ್ಮಿಸಿದ್ದರು. ಕೃಷಿ ಭೂಮಿ ವಿಸ್ತರಣೆಯ ಜತೆಗೆ ವ್ಯಾಪಾರ ವಹಿವಾಟಿಗೂ ಆದ್ಯತೆ ನೀಡಿದ್ದರು. ಕೆಂಪೇಗೌಡರ ರೀತಿಯಲ್ಲಿಯೇ ನಾವು ಸಹ ನೀರು ಸಂಗ್ರಹಕ್ಕೆ ಆದ್ಯತೆ ನೀಡಬೇಕು, ಕೆರೆ ಕಟ್ಟೆಗಳನ್ನು ಅಭಿವೃದ್ಧಿಪಡಿಸಬೇಕು ಎಂದರು. ತಹಸೀಲ್ದಾರ್ ಎಸ್ ಸಂತೋಷ್ ಮಾತನಾಡಿ, ಕೆಂಪೇಗೌಡರ ದೂರದೃಷ್ಟಿಯಿಂದ ಬೆಂಗಳೂರು ನಗರ ನಿರ್ಮಾಣವಾಗಿದೆ. ಪ್ರಸ್ತುತ ದಿನಗಳಲ್ಲಿ ಒಂದು ಮನೆ ನಿರ್ಮಿಸೋದೇ ಕಷ್ಟ. ಹೀಗಿರುವಾಗ ಕೆಂಪೇಗೌಡರು ಬೃಹತ್ ಬೆಂಗಳೂರು ನಗರವನ್ನೇ ನಿರ್ಮಿಸಿ ಜನರ ವ್ಯಾಪಾರ ವಹಿವಾಟಿಗೆ ಅನುಕೂಲ ಕಲ್ಪಿಸಿದ್ದರು. ಕೆಂಪೇಗೌಡರ ಜ್ಞಾನ ಕೇವಲ ಮಾರುಕಟ್ಟೆಗೆ ಸೀಮಿತವಾಗಿರಲಿಲ್ಲ. ಅವರು ಪರಿಸರದ ರಕ್ಷಕರಾಗಿದ್ದರು. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಇನ್ನೂರ ಅರವತ್ತು ಕೆರೆಗಳನ್ನು ನಿರ್ಮಿಸಿದ್ದಾನೆ ಎಂದರೆ ಅದು ವಿಶ್ವ ದಾಖಲೆಯೇ ಸರಿ. ನಾವುಗಳು ಈಗ ಮಳೆ ನೀರು ಸಂಗ್ರಹ ಎಂದು ಹೇಳುತ್ತೇವೆ. ಏತ ನೀರಾವರಿಗೆ ಬೃಹತ್ ಪಂಪ್ಗಳನ್ನು ಜೋಡಿಸಿ ನೀರನ್ನು ಒಂದು ಊರಿನಿಂದ ಇನ್ನೊಂದು ಊರಿಗೆ ವಿತರಿಸುತ್ತಿದ್ದೇವೆ. ಆದರೆ ಯಾವುದೇ ತಂತ್ರಜ್ಞಾನ ಇಲ್ಲದ ಕಾಲದಲ್ಲಿ ಕೇವಲ ಗುರುತ್ವಾಕರ್ಷಣೆಯ ಬಲದಿಂದಲೇ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೀರು ಹರಿಯುವ ಜಾಲ ರೂಪಿಸಿದವರು ಕೆಂಪೇಗೌಡರು.
ಎಲ್ಲರನ್ನೂ ಒಳಗೊಂಡ ಆಡಳಿತ ಎನ್ನುವುದಕ್ಕೆ ಅವರು ಶೈವ ವೈಷ್ಣವ ಎಂಬ ಭೇದ ಭಾವವಿಲ್ಲದೆ ನಿರ್ಮಾಣ ಮಾಡಿರುವ ದೇವಾಲಯಗಳೇ ಸಾಕ್ಷಿ. ನೂರ ಮೂವತ್ತು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದು ಬೆಂಗಳೂರು ಕರಗ ಸೌಹಾರ್ದತೆ ಈಗಲೂ ಇರುವ ಜೀವಂತ ಸಾಕ್ಷಿ ಎಂದರು. ಇದೇ ವೇಳೆ ಕೆಂಪೇಗೌಡರ ಕುರಿತು ಪ್ರಬಂಧ ಬರೆದ ವಿದ್ಯಾರ್ಥಿಗಳು, ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳ ಉತ್ತಮ ಸಾಧನೆ ಮಾಡಿದ ಸಾಧಕರನ್ನು ಅಭಿನಂದಿಸಲಾಯಿತು. Taluk panchayat E O Veena, B E O Ravikumar, police inspector Sharath Kumar, T H O doctor C A Aravind, R R T ಶಿರಸ್ತೇದಾರ್ ಮೋಹನ್ ಕುಮಾರ್, ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಆರ್ ರಮೇಶ್, ತಾಲೂಕು ಅಧ್ಯಕ್ಷ ಬಿ ಕೆ ಯೋಗೇಶ್, ಯುವ ಅಧ್ಯಕ್ಷ ದೀಪು, ರೈತ ಸಂಘದ ಜಿಲ್ಲಾಧ್ಯಕ್ಷ A L Kempugowda, K T Govindegowda, ದಸಂಸ ಮುಖಂಡ ಡಿ ಕೆ ಅಂಕಯ್ಯ, ನೇಗಿಲ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ಎಚ್ ಆರ್ ಧನ್ಯಕುಮಾರ್, ಜನತಾ ಭಂಡಾರ ರಾಮಕೃಷ್ಣ, ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್, ಬಿಜೆಪಿ ತಾಲೂಕು ಅಧ್ಯಕ್ಷ ಧನಂಜಯ, ತಾಲೂಕು ಮಟ್ಟದ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು. ಕೆಂಪೇಗೌಡರ ಭವನಕ್ಕೆ ನಿವೇಶನಕ್ಕೆ ಮನವಿ. ಪಾಂಡವಪುರ ಪಟ್ಟಣದಲ್ಲಿ ಹಲವಾರು ಸರ್ಕಾರಿ ಜಾಗವಿದ್ದು, ಕೆಂಪೇಗೌಡರ ನೆನಪಿನಾರ್ಥವಾಗಿ ಪಟ್ಟಣದಲ್ಲಿ ಕೆಂಪೇಗೌಡರ ಭವನ ನಿರ್ಮಾಣಕ್ಕೆ ತಾಲೂಕು ಆಡಳಿತ ನಿವೇಶನ ಮಂಜೂರು ಮಾಡಿಕೊಟ್ಟರೆ ಎಲ್ಲರ ಸಹಕಾರದಿಂದ ಭವನ ನಿರ್ಮಿಸಲಾಗುವುದು ಎಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಆರ್ ರಮೇಶ್ ಹಾಗೂ ತಾಲೂಕು ಅಧ್ಯಕ್ಷ ಬಿ ಕೆ ಯೋಗೇಶ್ ಮನವಿ ಮಾಡಿದರು.
ಐನೂರು ಹದಿನಾರು ಕೆಂಪೇಗೌಡರು ಏನು ನಾಡಪ್ರಭು ಕೆಂಪೇಗೌಡರು ಕಾಲಮಾನವನ್ನು ಹೇಳ್ತೀವಿ ನಾವು. ಇವತ್ತು ಅವರ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಗೊತ್ತಿದ್ದು ಬಹಳ ವಿಜೃಂಭಣೆಯಿಂದ ಆಡಳಿತವನ್ನು ನೀಡಿದಂಥ ರಾಜಮನೆತನ ವಿಜಯನಗರ ಸಾಮ್ರಾಜ್ಯ. ಆ ಸಾಮ್ರಾಜ್ಯದ ಕಾಲದಲ್ಲಿ ಸಾಮಂತರಾಗಿ ಆಡಳಿತವನ್ನು ನಡೆಸಿದಂಥವರು ಕೆಂಪೇಗೌಡರು ವಂಶಸ್ಥರು. ವಿಜಯನಗರದ ಕಾಲದ ಒಬ್ಬ ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸ್ಬೇಕಾದ್ರೆ ಯಾವ ತರ ನೀತಿ ಪಾಠವನ್ನು ಹೇಳ್ತಾ ಇದ್ರು ಅನ್ನೋದನ್ನ ಒಬ್ಬ ಕವಿ ಒಂದ್ ಕಡೆ ಬರೀತಾನೆ. ಹಾಲು ಕುಡಿಯೋ ಮಗು ಅಂದ್ರೆ ಅದಕ್ಕೆ ಭಾಷೆ ಬರೋದಿಲ್ಲ, ಬಹುಶಃ ತಾಯಿ ಲಾಲಿ ಆಡೋದ್ಬಿಟ್ರೆ ಕಿವಿಗೇನು ಹೋಗೋದಿಲ್ವೇನೋ ಅಂತ ಮಗುವಿಗೂ ಕೂಡ ತಾಯಿ ನೀತಿ ಪಾಠವನ್ನ ಹೇಳ್ತಾ ಇರ್ತಾಳೆ. ಕೆರೆಗಳನ್ನು ಕಟ್ಟಿಸು, ಬಾವಿಯನ್ನು ಸಮೆಸು, ದೇವಾಗಾರವನ್ನು ಕಟ್ಟಿಸು, ಅಜ್ಜರೆಯೋಳ್ ಸಿಲುಕಿದ ಅನಾಥರನ್ನು ರಕ್ಷಿಸು, ಮಿತ್ರರಿಗಿಂಬುಗೈ ನಂಬಿದವರಿಗೆ ಎರವೆಟ್ಟಾಗಿರು, ಶಿಷ್ಟರಂ ಪೊರೆ ಎಂದು ಪಾಲೆರುವಾಗ ತಾನೆರೆದಳಂತ ಹಾಲು ಕುಡಿಸುವಾಗ ಆ ಮಗುವಿನ ಕಿವಿಯಲ್ಲಿ ಹೇಳಿದಂತಳು ಅಂತ. ಅಂದ್ರೆ ವಿಜಯನಗರ ಸಂಸ್ಥೆ.
ನಾಡಿನ ಜನತೆಗೆ ಬೆಂಗಳೂರು ನಗರ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರವರ ಐನೂರು ಹದಿನಾರನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಿದ್ದೀನಿ. ಕೆಂಪೇಗೌಡರ ಬಗ್ಗೆ ಹೇಳಿದ್ದಾರೆ. ಔಪಚಾರಿಕವಾಗಿ ನಾನು ಕೂಡ ಅಧ್ಯಕ್ಷನಾಗಿ ಮಾತನಾಡೋದು ಅನಿವಾರ್ಯತೆ ಇದೆ. ಹಾಗಾಗಿ ಎರಡು ನುಡಿಗಳನ್ನು ತಮ್ಮಲ್ಲಿ. ವರ್ಷಗಳ ಹಿಂದೆಯೇ ಸರ್ವ ಜನಾಂಗದ ತೋಟವನ್ನು ನಿರ್ಮಿಸಿದಂತಹ ನಾಡಪ್ರಭು ಕೆಂಪೇಗೌಡರು ಆ ಮೂಲಕ ಎಲ್ಲರಿಗೂ ಸಮಪಾಲು ಸಮಬಾಳು ದೊರಕಬೇಕು ಅಂತ ಶ್ರಮಿಸಿದಂತಹ ಮಹಾನ್ ವ್ಯಕ್ತಿತ್ವ ನಾಡಪ್ರಭು ಕೆಂಪೇಗೌಡರವರು. ಕುಟಿಲತೆ ಇಲ್ಲದಂತಹ ರಾಜನೀತಿ, ವಿಸ್ತರಣಾ ವಾದವಿಲ್ಲದಂತಹ ರಣನೀತಿ ಹಾಗೂ ಎಲ್ಲರನ್ನೂ ಒಳಗೊಳ್ಳುವ ಒಂದು ಜಾತ್ಯತೀತ ನೀತಿಯಿಂದ ಅವರು ಇಂದಿಗೂ ಕೂಡ ನಮಗೆ ಅಜರಾಮರವಾಗಿದ್ದಾರೆ. ನಾಡಪ್ರಭು ಕೆಂಪೇಗೌಡರ ಕನಸಾಗಿದ್ದ ಮಹಾನಗರ ಇಂದು ಅವರ ನಿರೀಕ್ಷೆಗೂ ಮೀರಿ, ಅವರ ಕಲ್ಪನೆಗೂ ಮೀರಿ ಬೆಳೆದಿದೆ. ಪ್ರಪಂಚದ ಬೃಹತ್ ಶಿಕ್ಷಣ, ವಾಣಿಜ್ಯ, ಆರ್ಥಿಕ ಕೇಂದ್ರವಾಗಿ ಬೆಳೆದಿದೆ. ಇಲ್ಲಿ ಆ ಒಂದು ನಗರವನ್ನ ನಿರ್ಮಾಣ ಮಾಡಿ ನಮ್ಮ ಭಾರತದ ಜನತೆಗಲ್ಲದೆ ಹೊರ ಪ್ರಪಂಚದ ಎಲ್ಲ ಜನತೆಗಳಿಗೂ ಉದ್ಯೋಗ ಸೃಷ್ಟಿ ಮಾಡಿರುವುದಲ್ಲದೆ, ಈಗ ಎಲ್ಲರೂ ಹೇಳಿದಾಗೆ ಕೆರೆಗಳನ್ನು ಉಳಿಸೋದಾಗ್ಲಿ, ಕೆರೆಗಳನ್ನು ಕಟ್ಟಿಸೋದಾಗ್ಲಿ, ಬಾವಿಗಳನ್ನು ಉಳಿಸೋದಾಗ್ಲಿ, ಇಂತಹ ಐತಿಹ್ಯ ಘಟಕಗಳನ್ನು ಮಾಡಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಇನ್ನೂ ಜಮ್ಮ ನಮ್ಮ ಮುಂದೆ ಜೀವಂತವಾಗಿದ್ದಾರೆ ಅಂದ್ರೆ ಆಶ್ಚರ್ಯ ಏನಿಲ್ಲ. ನಿಜಕ್ಕೂ ಬಹುಶಃ ನಿಮ್ಗೆ ಗೊತ್ತಿರಬೇಕು, ಯಾವ ಜಾತಿಯ ಯಾವ ಜನಾಂಗದ ಯಾವುದೇ ಮಹನಿ ಮಹನೀಯರ ಜಯಂತಿಗಳನ್ನ ಆಚರಿಸುವಾಗ ಆ ಮಹನೀಯರದ ಒಂದೇ ಸದಭಿಲಾಷೆ ಅಂದ್ರೆ ಜಾತಿಯನ್ನ ತೊಲಗಿಸಬೇಕು, ಸಮಾನತೆಯನ್ನ ಸೃಷ್ಟಿಸಬೇಕು ಅನ್ನೋದು ಒಂದೇ ವಾದ. ಅಲ್ಲಿಗೆ ಅವರ ವ್ಯಕ್ತಿತ್ವಗಳ ಇಂಥದ್ದೇ ಅನ್ನೋದ್ರ ಬಗ್ಗೆ ತಾವು ಯೋಚನೆ ಮಾಡಬೇಕಾಗ್ತದೆ.
ಅವ್ರಿಗೆ ಗೌರವ ಕೊಡಬೇಕು ಅಂತ ಅಂದ್ರೆ ಕಿಂಚಿತ್ತು ನಾವು ಅವರ ಆದರ್ಶಗಳನ್ನ ಪಾಲಿಸಿದ್ರೆ ನಾವು ಗೌರವ ಕೊಟ್ಟಂಗಾಗತ್ತೆ. ಯಾಕೆಂದ್ರೆ ಅವತ್ತು ಕೆಂಪೇಗೌಡರು ನಾಲ್ಕು ಐದು ದಿಕ್ಕಿನಲ್ಲಿ ಮಂಟಪಗಳನ್ನ ಕಟ್ಸಿದ್ರು, ಇದು ಮೀರಿ ಬರೀಬಾರ್ದು ಅಂತ. ಅದನ್ನ ಮೀರಿ ಬೆಳೆದಿರೋದಕ್ಕೆ ಇವತ್ತಾಲೆ ನಾವು ಕಷ್ಟಪಡ್ತಾ ಇದ್ದೀವಿ. ಯಾಕೆಂದ್ರೆ ಹಿರಿಯರ ಮಾತನ್ನ ನಾವು ಕೇಳಬೇಕು. ಆಗ್ಲೇ ನಮ್ಮ ಸಮಾಜ, ನಮ್ಮ ದೇಶ, ನಮ್ಮ ರಾಜ್ಯ ಸುಭಿಕ್ಷವಾಗೋದು. ಇವತ್ತು ಆ ಕೆಲಸನ ನಾವು ಯಾರು ಮಾಡ್ತಾ ಇಲ್ಲ. ಅದನ್ನಾದ್ರೂ ಮಾಡೋಂಗೆ ನಮ್ಮ ಮುಂದಿನ ಪೀಳಿಗೆಗೆ ಹೇಳ್ಬೇಕು ಅಂತ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲ.
ಕೆಲಸ ನಿರ್ವಹಿಸಿದ್ರಿ. ನನಗೆ ಶುಭಾಶಯಗಳನ್ನ ಮಾತ್ರ ಹೇಳಿ, ಸಮಯದ ಕೊರತೆ ಇರೋದ್ರಿಂದ ನಮ್ಮ ತಮ್ಮ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳಿರೋದ್ರಿಂದ ನಾನು ಈ ಹೊಸದಾಗಿ ಪಾಂಡವಪುರ ತಾಲೂಕಿಗೆ ಬಂದಿದ್ದೀನಿ. ಮೊದಲನೇ ಕಾರ್ಯಕ್ರಮದಲ್ಲಿ ನಾನು ಈ ನಾಡಪ್ರಭು ಕೆಂಪೇಗೌಡ ಜಯಂತಿಗೆ ಭಾಗವಹಿಸಿರೋದು ನನಗೆ ಒಂದು ಹೆಮ್ಮೆಯ ವಿಚಾರ ಆಗಿದೆ. ನಾನು ಇದೇ ಪಕ್ಕದ ತಾಲೂಕಿನ ಕೇರ್ಪೇಟೆ ತಾಲೂಕಿನ ಮುರುಕ್ನಳ್ಳಿಯವರು ನಮ್ದು ಸ್ವಂತ ಊರು. ಆ ನನ್ನ ಹೆಸರು ಮೂಲ ವೀಣಾ ರಾಜೇಗೌಡ ಅಂತ. ಏನು ಈಗಾಗಲೇ ಎ ಸಿ ಅವರು ಮತ್ತೆ ಪ್ರಧಾನ ಭಾಷಣಕಾರರಾದಂತಹ ಚಂದ್ರಶೇಖರ್ ಅವರು ಮತ್ತೆ ಕೆಂಪೇಗೌಡರು ಸರ್ ಅವರು ಎಲ್ಲರೂ ನಾಡಪ್ರಭು ಕೆಂಪೇಗೌಡರು ಅವರ ಜೀವನ ಚರಿತ್ರೆ, ಅವ್ರು ಮಾಡಿರುವ ಸಮಾಜಕ್ಕೆ ಕೊಟ್ಟಿರುವ ಕೊಡುಗೆಯನ್ನ ಬಹಳ ವಿಸ್ತೃತವಾಗಿ ತಿಳಿಸ್ಕೊಂಡು ಬಂದಿದ್ದಾರೆ. ಒಬ್ಬ ವ್ಯಕ್ತಿ ಇರುವ ಇದ್ದಾಗಗಿಂತ ಹೋದ್ಮೇಲೆ ಅವರು ನಾನು ನೆನ್ಸ್ಕೋತಾ ಇದೀವಿ ಅಂತ ಅಂದ್ರೆ ಅವರು ಸಮಾಜಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳಿಂದ ಮಾತ್ರ ಸಾಧ್ಯ. ಅವರು ಜನಮುಖಿ ವ್ಯಕ್ತಿಯಾಗಿದ್ರು, ಮತ್ತೆ ಎಷ್ಟೊಂದು ಕೆರೆಗಳನ್ನ ಕಟ್ಟೆಗಳನ್ನ ನಿರ್ಮಾಣ ಮಾಡಿದ್ರು ಅಂತ ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಬೆಂಗಳೂರು ನಗರದ ನಿರ್ಮಾತೃ ಅಂತಾನೂ ನಾವೆಲ್ಲರೂ ಹೇಳ್ತಾ ಇರೋದು ಸತ್ಯನೇ. ಬೆಂಗಳೂರಲ್ಲಿ ಈಗಲೂ ಸುಧಾ ನಾಲ್ಕು ಕಡೆ ಹೆಬ್ಬಾಗಿಲುಗಳು ಇರುವಂತದ್ದು. ಬೆಂಗಳೂರು ಆಗಿತ್ತು, ಮಹಾನಗರ ಆಯ್ತು, ನೆಕ್ಸ್ಟ್ ಇವಾಗ ಏನಾಗಿದೆ, ಏನೊಂದು ಗ್ರೇಟರ್ ಬೆಂಗಳೂರಾಗಿ ಪರಿವರ್ತನೆ ಆಗ್ತಾ ಇದೆ. ಯಾಕಂದ್ರೆ ಅಷ್ಟು ವಿಶ್ವದಲ್ಲೇ ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ನಗರ ಬೆಂಗಳೂರು ನಗರ ಆಗಿದೆ. ಆ ವೇಗವಾಗಿ ಬೆಳೀತಾ ಇರುವಂತಹ ನಗರಕ್ಕೆ ಮೂಲ ನಿರ್ಮಾತೃ ಯಾರು? ಕೆಂಪೇಗೌಡರಾಗಿದ್ದಾರೆ. ಅದೊಂದು ನಮ್ಮೆಲ್ರಿಗೂ ಹೆಮ್ಮೆಯ ವಿಚಾರ ಅಂತದ್ದು. ಮತ್ತೆ ಇನ್ನೊಂದು ಹೇಳಿದ್ರು, ಯಾವುದೇ ಒಂದು ಜನಾಂಗಕ್ಕೆ ಒಂದು ಜಯಂತಿಯನ್ನ ನಾವು ಸೀಮಿತ ಮಾಡಬಾರ್ದು, ಅವ್ರು ಕೊಟ್ಟಿರುವಂತ ಕೊಡುಗೆಗಳನ್ನ ನಾವೆಲ್ಲರೂ ಆಚರಣೆ ಮಾಡ್ಬೇಕು, ಮತ್ತೆ ಅನು ಎಲ್ಲರೂ ಪಾಲನೆ ಮಾಡ್ಕೊಂಡು ಬರ್ಬೇಕು. ಮುಂದಿನ ಪೀಳಿಗೆಗೆ, ಈಗ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಈ ಏನು ಹಿಂದಿನ ವ್ಯಕ್ತಿಗಳು ಅವ್ರ ಕೊಡುಗೆಗಳನ್ನ ಏನ್ ಬರೀ ಪಾಠಗಳಲ್ಲಿ ಶಾಲೆಗಳಲ್ಲಿ ಮಾತ್ರ ತಿಳ್ಕೊಂಡ್ ಬರ್ತಾ ಇದ್ದಾರೆ, ಅವ್ರಿಗೆ ಈ ತರ ಒಂದು ಕಾರ್ಯಕ್ರಮಗಳಲ್ಲಿ ಮಾತ್ರ ತಿಳಿಸ್ತಾರೆ. ಪ್ರತಿದಿನ ಒಂದು ಅರ್ಧ ಅರ್ಧ ಗಂಟೆ ಶಾಲೆಗಳಲ್ಲಿ ನೀತಿ ಕಥೆಗಳನ್ನಾಗಿ ಮತ್ತು ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಕೊಡುಗೆಯನ್ನ ನೀಡಿರುವಂತಹ ಎಲ್ಲಾ ಪ್ರಮುಖ ವ್ಯಕ್ತಿಗಳನ್ನ, ಮಹಾನ್ ವ್ಯಕ್ತಿಗಳನ್ನ ಸಾಧನೆಯನ್ನ ತಿಳಿಸ್ಕೊಡ್ಬೇಕು ಅಂತ ನಾನು ತಿಳಿಸ್ತಾ, ಆ ವ್ಯಕ್ತಿ ಮಹಾನ್ ಏನ್ ಕೆಂಪೇಗೌಡರು ಅವ್ರು ಕೊಟ್ಟಿರುವಂತ ವಿಶೇಷ ಕೊಡುಗೆಗಳಿಂದ ಜನಮುಖಿ ವ್ಯಕ್ತಿಯಾಗಿ ಬೆಳ್ಕೊಂಡು ಬಂದಿದ್ದಾರೆ. ಇದೇ ತರ ಪ್ರತಿ ವರ್ಷನೂ ಅವ್ರ ಜಯಂತಿಯನ್ನು ಅದ್ದೂರಿಯಾಗಿ ವಿಶೇಷವಾಗಿ ಸಂಭ್ರಮದಿಂದ ಆಚರಣೆ ಮಾಡ್ಕೊಂಡು ಬರೋಣ. ಮತ್ತೆ ಅವರನ್ನ ಅವ್ರು ಸ್ಮರಿಸುತ್ತಾ ಅವ್ರ ಜಯಂತಿಗೆ ಎಲ್ರಿಗೂ ಶುಭಾಶಯನ.
ಅವರು ಸಾವಯವ ಬೇಸಾಯವನ್ನ ಮಾಡ್ತಾ ಇರುವಂತವ್ರು. ಹಾಗೆ ಶಂಕರಮ್ಮರವರು ಹಿಪ್ನೇರಳೆನಲ್ಲಿ ಇದು ಮಾಡ್ತಾ ಇರುವಂತದ್ದು, ನರೇಗಾ ಯೋಜನೆಯಲ್ಲಿ ಅಡಿನಲ್ಲಿ ಹಿಪ್ನೇರಳೆಯನ್ನ ಬೆಳೀತಾ ಇದ್ದಾರೆ. ಬಿತ್ತನೆಗೂಡು ಬೆಳೆಗಾರರು ಪ್ರತ್ಯೇಕ ರೇಷ್ಮೆ ಹುಳು ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಿ ಎಂ ತಮ್ಮಣ್ಣಗೌಡರು ಸಮಾಜ ಸೇವೆ ಚಿಂಚೋಳಿ ಗ್ರಾಮ ಅವ್ರಿಗೂ ಸಹ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಹಾಗೂ ನಮ್ಮ ತಾಲೂಕಿನ ರವಿಕುಮಾರ್ ಅವರು ಸಹಾಯಕ ನಿರ್ದೇಶಕರು ರೇಷ್ಮೆ ಇಲಾಖೆಯನ್ನು ನಮ್ಮ ತಾಲೂಕಿನಲ್ಲಿ ಹೆಚ್ಚು ರೈತರು ರೇಷ್ಮೆಯನ್ನ ಬೆಳೆಯೋದಕ್ಕೆ ಸಹಕಾರವನ್ನು ನೀಡಿ ಜನರಿಗೆ ಅರಿವನ್ನು ಮೂಡಿಸೋದ್ರ ಮುಖಾಂತರ ಹೆಚ್ಚು ರೇಷ್ಮೆಯನ್ನ ಬೆಳೆಯೋದಕ್ಕೆ ಸಹಕಾರವನ್ನು ನೀಡ್ತಾ ಇರುವಂತಹ ಶ್ರೀಯುತ ರವಿಕುಮಾರ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೆ. ಇದು ತಾಲೂಕು ಆಡಳಿತ ಹಾಗೂ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗ ಒಂದು ಸಂಘ ಈ ಒಂದು ಕಾರ್ಯವನ್ನ ನೆರವೇರಿಸ್ತಾ ಇರುವಂತದ್ದು. ತಮ್ಮೆಲ್ಲರಿಗೂ ಸಹ ಅಭಿನಂದನೆ ಅಭಿನಂದನೆಗಳು. ಇದೇ ರೀತಿ ಸಾಧನೆಯನ್ನ ಮಾಡಿ ಅನ್ನುವಂತಹ ಮಾತನ್ನ ಹೇಳ್ಕೊಳ್ತೀನಿ. ದಯಮಾಡಿ ನಾನು ಅವರ ಹೆಸರನ್ನ ಹೇಳ್ತೀನಿ, ವೇದಿಕೆಯ ಮುಂಭಾಗ ಬರಬೇಕು. ಎ ಯೋಗೇಶ್ವರಿ, ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ. ಅದೇ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ವಿದ್ಯಾಲಯ ಚಿನಕುರಳಿ ವಿದ್ಯಾರ್ಥಿ Amrutha K Raj, B G S public school Pandavapura. ವರ್ಷ ಮತ್ತು ಸಮಾಜ ಸೇವೆಯನ್ನ ಮಾಡಿರುವಂತಹ ಎಲ್ಲ ಗಣ್ಯರಿಗೆ ತಾಲೂಕು ಆಡಳಿತದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ನಂತರ ಎಸ್ ಎಸ್ ಎಲ್ ಸಿ.
ಚೋಳರ ಆಡಳಿತ ಪದ್ಧತಿಯಿಂದ ಪ್ರಭಾವಿತರಾದ ಯಲಹಂಕದ ಪ್ರಭುಗಳು ಅವರ ಕಾಲದಲ್ಲಿ ಚಾಲ್ತಿಯಲ್ಲಿದ್ದ ಐದು ಮಂಟಪಗಳನ್ನ ಬೆಂಗಳೂರಿನ ಐದು ಕಡೆಗಳಲ್ಲಿ ಸ್ಥಾಪಿಸಿದರು. ಒಂದು ವಾಣಿಜ್ಯ ಮಂಟಪ, ಮತ್ತೊಂದು ಆರೋಗ್ಯ ಮಂಟಪ. ಅರವತ್ತೇಳರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಈ ವಂಶದ ಚಿಕ್ಕ ಗಿರಿಯಪ್ಪಗೌಡರು ಸುಮಾರು ಏಳ್ನೂರ ಹದಿನೈದು ಹಲ ಅಂದರೆ ನೂರ ಅರವತ್ತೈದು ಕೆಜಿ ಗಾತ್ರದ ಬೃಹತ್ ಕಂಚಿನ ಗಂಟೆಯನ್ನ ಶಿವಗಂಗೆಯ
ದಯಮಾಡಿ ಸಾರ್ವಜನಿಕರು ತೆರಳುವ ಸಂದರ್ಭದಲ್ಲಿ ಲಘು ಉಪಹಾರದ ವ್ಯವಸ್ಥೆ ಇದೆ, ದಯಮಾಡಿ ಸ್ವೀಕರಿಸಿ ಹೋಗ್ಬೇಕು ಅಂತ ಕೋರ್ಕೊಳ್ತೀವಿ. ಹಾಗೆ ಅರಣ್ಯ ಇಲಾಖೆ ವತಿಯಿಂದ ಗಿಡಗಳನ್ನ ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ದಯಮಾಡಿ.
ಪ್ರತೀಕವಾಗಿ ಇಂದಿಗೂ ನಮ್ಮ ಕಣ್ಣೆದುರಿಗೆ ನಿಂತಿದೆ. ಬೆಂಗಳೂರಿನ ಒಂದು ಬಡಾವಣೆಯ ಹೆಗ್ಗುರುತಾಗಿ ನಂದಿ ಬುಲ್ ಟೆಂಪಲ್ ಎನ್ನುವ ರಸ್ತೆಯಲ್ಲಿ ಬಸವನಗುಡಿ ರಸ್ತೆ ಎಂಬ ಹೆಸರಿನ ಶ್ರೀ ಚೆನ್ನಿಗರಾಯನ ಗುಡಿ. ಇಷ್ಟೆಲ್ಲದಲ್ಲದೆ ಕೆಂಪೇಗೌಡ ಮತ್ತು ಕೆಂಪೇಗೌಡರ ವಂಶಸ್ಥರು ಮೌಲ್ಯಯುತ ಬದುಕು ಹಾಗೂ ಪ್ರಾತಸ್ಮರಣೀಯರು. ತತ್ಕಾರಣದಿಂದಾಗಿ ತಾಲೂಕಿನ ಆಡಳಿತ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ.